ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಇವತ್ತಿನ ತರಗತಿಯಲ್ಲಿ ಮೌಲ್ಯ ಶಿಕ್ಷಣದಲ್ಲಿ ಸಾಮಾಜಿಕ ಸಂಸ್ಥೆಗಳ ಪಾತ್ರ, ಯೂನಿಟ್ ತ್ರೀ, ಅದರಲ್ಲಿ ತ್ರೀ ಪಾಯಿಂಟ್ ಒನ್ ಮೊದಲನೇದು ಕುಟುಂಬ. ಕುಟುಂಬವು ಮಗುವಿನ ಶಿಕ್ಷಣದಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ಆದ್ದರಿಂದ ಕುಟುಂಬದ ಬಗೆಗೆ ತಿಳಿದುಕೊಳ್ಳುವುದು ಅವಶ್ಯಕ. ಕುಟುಂಬವು ಅತೀ ಮಹತ್ವವಾದ ಶಿಕ್ಷಣ ಸಂಸ್ಥೆ. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು ಎಂಬ ಕವಿವಾಣಿಯನ್ನು ಉಲ್ಲೇಖಿಸಿ ಹೇಳುವುದಾದರೆ, ಮಗುವಿನ ಶಿಕ್ಷಣ ಮೊದಲ ಆರಂಭವಾಗುವುದು ಮನೆಯಲ್ಲಿ, ತಾಯಿಯ ಮಡಿಲಲ್ಲಿ ಶಿಕ್ಷಣ ಪ್ರಾರಂಭವಾಗುತ್ತದೆ ಎಂದು ಲಿಕೋಮೆನಿಯನ್ ಹೇಳಿದ್ದಾರೆ. ತಾಯಿಯ ಅಂತಃಕರಣೆ, ಲಾಲನೆ ಪಾಲನೆಗಳಿಂದ ಮಗುವು ಬಹಳಷ್ಟು ಪ್ರಭಾವಿತಗೊಳ್ಳುತ್ತದೆ. ಒಳ್ಳೆಯ ಮನೆ ಪ್ರೀತಿ, ಸಹಕಾರ, ಸೇವೆ, ತ್ಯಾಗ, ಬುದ್ಧಿ ಮುಂತಾದ ಸದ್ಗುಣಗಳ ನೆಲೆ ಬೀಡಾಗಿರುತ್ತದೆ. ಜೊತೆಗೆ ಪರೋಕ್ಷ ಶಿಕ್ಷಣ ನೀಡುವ ಅತ್ಯುತ್ತಮ ಶಿಕ್ಷಣ ಸಂಸ್ಥೆಯಾಗಿದೆ. ಇದರಿಂದಾಗಿ ನೂರಾರು ಉಪಾಧ್ಯಾಯರಿಗಿಂತ ಒಳ್ಳೆಯ ತಾಯಿ ಮುಗಿಲು ಅಥವಾ ಮಿಗಿಲು ತಾಯಂದಿರು, ಒಳ್ಳೆಯ ತಾಯಿ ಮಿಗಿಲು ತಾಯಿ ಮಿಗಿಲು ತಾಯಂದಿರು ಆದರ್ಶ ಶಿಕ್ಷಕಿಯರು ಆದ ಅನೇಕ ಅಭಿಪ್ರಾಯಪಟ್ಟಿದ್ದಾರೆ. ಶಿಕ್ಷಕಿಯರು ಆದ ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. ಕುಟುಂಬವು ಮಗುವಿನ ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಮಗುವಿಗೆ ಅಗತ್ಯವಾದ ಪ್ರೀತಿ, ಸುರಕ್ಷತೆಗಳು ಮನೆಯಲ್ಲಿ ದೊರೆಯುವುವು. ಮಕ್ಕಳ ಕುತೂಹಲವನ್ನು ಕೆರಳಿಸುವ ಹೊಣೆಯು ಕುಟುಂಬದ್ದಾಗಿರುತ್ತದೆ. ಕುಟುಂಬವು ಕ್ರಿಯಾತ್ಮಕವಾದ ಅನೌಪಚಾರಿಕ ಸಂಸ್ಥೆಯಾಗಿರುತ್ತದೆ. ಇದರ ವ್ಯಾಖ್ಯಾನಗಳನ್ನ ನೋಡೋದಾದರೆ, ಹಾಗ್ಲನ್ ರವರ ಪ್ರಕಾರ ಪತಿ ಪತ್ನಿಯರು ಕಡೆಯವರೆಗೂ ಜೊತೆಯಾಗಿ ನೆಲೆಸುವಂತೆ ಮಾಡುವುದೇ ಕುಟುಂಬ. ಡೇವಿಸ್ ರವರ ಪ್ರಕಾರ ರಕ್ತ ಸಂಬಂಧಿಯೊಡಗೂಡಿ ಲೈಂಗಿಕ ಸಂಬಂಧವೂ ಹೊಂದಿರುವ ಒಂದು ಪ್ರಾಥಮಿಕ ಸಮೂಹವೇ ಕುಟುಂಬ ಎಂದು ಹೇಳಬಹುದು. ಫ್ರಾಂಕ್ ರವರ ಪ್ರಕಾರ ಮಗುವನ್ನು ವ್ಯವಸ್ಥಿತ ರೀತಿಯಲ್ಲಿ ಸಾಕಿ ಬೆಳೆಸಿ ಮಗುವಿಗೆ ತಮ್ಮ ಸಂಸ್ಕೃತಿಯನ್ನು ತಿಳಿಸಿ ಮತ್ತು ಸಮಾಜೀಕರಣಗೊಳಿಸಿ ಮಗುವಿನ ವ್ಯಕ್ತಿತ್ವ ಸೌಜನ್ಯವಾಗಿ ರೂಪಿಸುವ ಪ್ರಾತಿನಿಧಿಕ ಸಂಸ್ಥೆಯೇ ಕುಟುಂಬ. ಎಚ್ ಕೂಲೆರವರ ಪ್ರಕಾರ ಕುಟುಂಬ ಮಾನವ ಸ್ವಭಾವದ ಸರ್ಕಾರಿ ಶಾಲೆ. ಒಟ್ಟಿನಲ್ಲಿ ಕುಟುಂಬವೆಂದರೆ ಗಂಡು ಹೆಣ್ಣುಗಳ ನಡುವೆ ಲೈಂಗಿಕ ಸಂಬಂಧವಿದ್ದು ಅವರ ಮಕ್ಕಳನ್ನೊಳಗೊಂಡಿರುವ ಒಂದು ಸ್ಥಳ. ಅವರ ಜೊತೆಗೆ ಅವರ ಸಂಬಂಧಿಕರು ಇರಬಹುದು. ಮಕ್ಕಳನ್ನು ಪಡೆದು ಪೋಷಿಸಿ ಮತ್ತು ಕುಟುಂಬದಲ್ಲಿ ಉತ್ತಮ ಸದಸ್ಯನಾಗಿ ಮಾಡಲು ಸದಾ ಶ್ರಮಿಸಿ ಮಕ್ಕಳಿಗೆ ಬೇಕಾಗಿರುವ ಎಲ್ಲ ಸವಲತ್ತುಗಳನ್ನು ಕೊಟ್ಟು ತಮ್ಮ ಮಕ್ಕಳಿಗೆ ಕುಟುಂಬವು ಸಂಸ್ಕೃತಿ, ನಡವಳಿಕೆ, ಆಚಾರ ವಿಚಾರಗಳನ್ನು ಅಳವಡಿಸಿ ಸಮಾಜೀಕರಣ ಮಾಡಲು ಪ್ರಯತ್ನಿಸುತ್ತದೆ. ಕುಟುಂಬವೆಂಬುದು ಒಂದು ಮೂಲ ಸಾಮಾಜಿಕ ಸಂಸ್ಥೆಯಾಗಿದೆ. ಈ ಸಂಸ್ಥೆಯ ನಂತರ ಉಳಿದೆಲ್ಲ ಸಂಸ್ಥೆಗಳು ಬೆಳೆದು ಬಂದಿವೆ. ಕುಟುಂಬ ಪ್ರಾಥಮಿಕ ಮೌಲ್ಯ ಶಿಕ್ಷಣದ ಸಾಮಾಜಿಕ ಸಂಸ್ಥೆಯಾಗಿದ್ದು ಇತರ ಎಲ್ಲ ಸಂಸ್ಥೆಗಳಿಗೆ ಮೂಲಾಧಾರವಾಗಿದೆ. ಕುಟುಂಬದ ಅರ್ಥ: ಆಂಗ್ಲ ಭಾಷೆಯಲ್ಲಿ ಕುಟುಂಬಕ್ಕೆ ಫ್ಯಾಮಿಲಿ ಎಂದು ಕರೆಯುವರು. ಇದು ಲ್ಯಾಟಿನ್ ಭಾಷೆಯ ಫ್ಯಾಮಿಲಿನ್, ಫೆಮಿಲಾಸ್ ಎಂಬ ಪದದಿಂದ ಬಂದಿದೆ. ಇದರರ್ಥ ಅವುಗಳು ಸೇವಕರು ಎಂದು ಅರ್ಥೈಸಬಹುದಾಗಿದೆ. ಪ್ರಾಚೀನ ರೋಮ್ ಪ್ರಾಚೀನ ರೋಮ್ ದೇಶದಲ್ಲಿ ಗಂಡ ಹೆಂಡತಿ ಮಕ್ಕಳಲ್ಲದೆ ಆಳುಗಳು ಕೂಡ ಕುಟುಂಬದ ಸದಸ್ಯರಾಗಿರುತ್ತಾರೆ. ವ್ಯಾಖ್ಯಾನಗಳು.
ತಂದೆ ತಾಯಿ ಮತ್ತು ಮಕ್ಕಳ ನಡುವೆ ಇರುವ ಬಾಂಧವ್ಯದ ವ್ಯವಸ್ಥೆಗೆ ಕುಟುಂಬ ಅಂತ ಹೇಳ್ತೀವಿ. ಮಾಂಟೆಸ್ಸರಿರವರ ಪ್ರಕಾರ ಕುಟುಂಬವೇ ಶಿಕ್ಷಣದ ಅತ್ಯುತ್ತಮ ಶಾಲೆ. ಬಾಲ್ರವರ ಪ್ರಕಾರ ಕುಟುಂಬವು ಮೂಲಭೂತ ಸಾಮಾಜಿಕ ಸಂಸ್ಥೆ, ಅದು ಎಲ್ಲ ಸಾಮಾಜಿಕ ಸಂಸ್ಥೆಗಳ ಬುನಾದಿಯಾಗಿದೆ. ಸಂತತಿ ಸಹಿತವಾಗಿ ಇಲ್ಲವೇ ಸಂತತಿ ರಹಿತವಾಗಿ ಪತಿ ಪತ್ನಿಯರ ಶಾಶ್ವತ ಸಂಬಂಧಕ್ಕೆ ಮೇಲೆ ರಚಿಸಲ್ಪಟ್ಟ ಸಂಘವೇ ಕುಟುಂಬ. ಮೌಲ್ಯ ಮೌಲಿಕವಾದ ಕುಟುಂಬದ ಪಾತ್ರ. ಮಗು ಬೆಳೆದಂತೆ ದೈಹಿಕ ಹಾಗೂ ಸಾಂಸ್ಕೃತಿಕ ಬೆಳವಣಿಗೆಯೊಂದಿಗೆ ಅವನಿಗೆ ಶಾಲಾ ಶಿಕ್ಷಣ ಒದಗಿಸುವುದು ಕುಟುಂಬದ ಪ್ರಮುಖ ಪಾ ಜವಾಬ್ದಾರಿಯಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಎಲ್ಲ ಅನುಕೂಲತೆಗಳನ್ನು ಮಾಡಿ ಜವಾಬ್ದಾರಿ ವ್ಯಕ್ತಿಯನ್ನಾಗಿಸುವಲ್ಲಿ ಕುಟುಂಬದ ಪಾತ್ರ ಪ್ರಮುಖವಾಗಿರುತ್ತದೆ. ಕುಟುಂಬವು ಮಕ್ಕಳಿಗೆ ಆಹಾರ, ಬಟ್ಟೆ, ವಸತಿ ಸೌಕರ್ಯ ಕಲ್ಪಿಸುವುದರೊಂದಿಗೆ ಶಾರೀರಿಕ ಕೌಶಲ್ಯಗಳಿಗೆ ಅವಕಾಶ ಮಾಡಿಕೊಡುವುದು, ಮಕ್ಕಳ ಭಾಷಾ ಬೆಳವಣಿಗೆ ಉತ್ತಮ ಅವಕಾಶ ಮಾಡಿಕೊಡುವುದು, ಮಕ್ಕಳಿಗೆ ಪ್ರಾರಂಭದಲ್ಲಿ ಅಸ್ಪಷ್ಟತೆ ಹೋಗಿ ಸ್ಪಷ್ಟತೆಗೆ ಅವಕಾಶ ಮಾಡಿಕೊಡುವುದು. ಕುಟುಂಬವು ಮಕ್ಕಳ ಎಳೆಯ ಮತ್ತು ಕೋಮಲ ಮನಸ್ಸಿನ ಮೇಲೆ ಉತ್ತಮ ಸಂಸ್ಕಾರಕ್ಕೆ ಕುಟುಂಬವೇ ಅವಕಾಶ ಮಾಡಿಕೊಡುತ್ತದೆ. ಮಗುವಿನ ಬೌದ್ಧಿಕ, ದೈಹಿಕ, ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಸಂಸ್ಕಾರಕ್ಕೆ ಕುಟುಂಬವೇ ಮೂಲವಾಗಿದೆ. ಎಲ್ಲದಕ್ಕೂ ಮಿಗಿಲಾಗಿ ಕುಟುಂಬವು ಶೀಲ ಸಂವರ್ಧನೆಗೆ ಅವಕಾಶ ಮಾಡಿಕೊಡುವುದು. ಶೀಲವೆಂದರೆ ಸತ್ಯ, ಪ್ರಾಮಾಣಿಕತೆ, ಪ್ರೀತಿ, ಸಹಾನುಭೂತಿ ಮುಂತಾದ ಮೌಲ್ಯಗಳಿಗೆ ಕುಟುಂಬವೇ ಆಧಾರವಾಗಿದೆ. ಕುಟುಂಬವು ವೈಯಕ್ತಿಕ ಅವಶ್ಯಕತೆಗಳನ್ನು ಪೂರೈಸಿ ಮಕ್ಕಳಲ್ಲಿ ಸೃಜನಾತ್ಮಕ ಹಾಗೂ ಚಲನಾತ್ಮಕ ಶಕ್ತಿ ಸಾಮರ್ಥ್ಯಗಳನ್ನು ಬೆಳೆಸಲು ಅವಕಾಶ ಮಾಡಿಕೊಡುತ್ತದೆ. ಕುಟುಂಬ ಸಾಮಾನ್ಯ ಶಿಕ್ಷಣಕ್ಕಿಂತ ಮೌಲ್ಯ ಶಿಕ್ಷಣದ ಲೌಕಿಕ ಹಾಗೂ ಧಾರ್ಮಿಕ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನೀಡಲು ಅವಕಾಶ ನೀಡಿದೆ. ಕುಟುಂಬವು ಮಗುವಿನಲ್ಲಿ ಉತ್ತಮ ಆಸಕ್ತಿ ಹಾಗೂ ಹವ್ಯಾಸ ಮೂಡಿಸುವುದರೊಂದಿಗೆ ಸಹಕಾರದಿಂದ ಬದುಕುವ ಕಲೆಯನ್ನು ಸಹ ಕಲಿ ಉತ್ತಮ ಆರೋಗ್ಯಕರ ರೂಢಿಗಳಿಗೆ ಅವಕಾಶ ಮಾಡಿಕೊಡುವುದು, ಉತ್ತಮ ಅನುಕರಣೆಗೆ ಉತ್ತಮ ಆರೋಗ್ಯಕರ ರೂಢಿಗಳಿಗೆ ಅವಕಾಶ ಮಾಡಿಕೊಡುವುದು, ಉತ್ತಮ ಅನುಕರಣೆಗೆ ಅವಕಾಶ ಮಾಡಿಕೊಡುವುದು. ಇಲ್ಲಿ ಕುಟುಂಬವು ಒಂದು ಚಿಕ್ಕ ಸಮಾಜವಾಗಿದ್ದು ಅದರಲ್ಲಿ ಪರಸ್ಪರ ಪ್ರೀತಿ ಒಗ್ಗಟ್ಟಿರುವುದರಿಂದ ನಾವೆಲ್ಲ ಒಂದು ಕುಟುಂಬ ಭಾವನೆಗೆ ಅವಕಾಶ ಮಾಡಿಕೊಡುತ್ತದೆ. ತನ್ನಂತೆ ಪರರು ಎಂಬ ಭಾವನೆಗೆ ಕುಟುಂಬ ಆಧಾರವಾಗಿರುತ್ತದೆ. ಕುಟುಂಬ ಎನ್ನುವುದು ವಿದ್ಯಾರ್ಥಿಗಳ ಮೊದಲ ಪಾಠಶಾಲೆ. ಆಹಾರ ಭದ್ರತೆ ಶಿಶುವಿನ ಆರಂಭಿಕ ಹಂತದ ಬೆಳವಣಿಗೆಯನ್ನು ಸುಗಮವಾಗಿಸುತ್ತದೆ. ಮಗುವು ಕುಟುಂಬದಲ್ಲಿಯೇ ಪ್ರೀತಿ, ಮಮತೆ, ವಾತ್ಸಲ್ಯದಂತಹ ಗುಣಗಳನ್ನು ಕಲಿಯುತ್ತದೆ. ನಂತರ ಪ್ರೀತಿ, ಸಂತೋಷವು ಹಾಸ್ಯ ಮುಂತಾದ ಗುಣಗಳನ್ನು ಬೆಳೆಯಲು ಆರಂಭವಾಗುತ್ತದೆ. ಶಿಕ್ಷಕರು ನಂತರವಷ್ಟೇ ಶಿಶುವಿನ ಜೀವನದಲ್ಲಿ ಪ್ರವೇಶಿಸುತ್ತಾರೆ. ಶಿಕ್ಷಕರೆಂದರೆ ಕುಟುಂಬದ ವಿಸ್ತರಣಾ ರೂಪ. ಕುಟುಂಬದಲ್ಲಿ ಕಲಿಸಲಾದ ಮೌಲ್ಯಗಳೇ ಮುಂದೆ ಶಾಲಾ ಅವಧಿಯಲ್ಲಿ ಇನ್ನಷ್ಟು ದೃಢವಾಗುತ್ತದೆ, ಬಲಿಷ್ಠವಾಗುತ್ತದೆ. ಮನೆಯಲ್ಲಿ ಕಲಿತ ಗಿಡರೂಪಿ ಮೌಲ್ಯಗಳು ಶಾಲೆಯಲ್ಲಿ ಬೆಳೆದು ಹೆಮ್ಮರವಾಗಿ ವಿದ್ಯಾರ್ಥಿಗಳ ವ್ಯಕ್ತಿತ್ವದ ಬೆಳವಣಿಗೆಯನ್ನು ನಿರ್ಧರಿಸುತ್ತವೆ. ಇಂದಿನ ಕಾಲದಲ್ಲಿ ಅವಿಭಕ್ತ ಕುಟುಂಬಗಳು ಮೌಲ್ಯಗಳ ಬೆಳವಣಿಗೆಯಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತಿದ್ದವು. ಆಧುನಿಕ ಯುಗದಲ್ಲಿ ವಿಭಕ್ತಿ ಕುಟುಂಬಗಳಲ್ಲಿ ಮೌಲ್ಯಗಳು ಮಹತ್ವವನ್ನು ಕಳೆದುಕೊಂಡಿವೆ. ಇದಕ್ಕೆ ಕಾರಣ ತಮ್ಮದೇ ತಾಯಂದಿರು ಮಕ್ಕಳ ಜೊತೆ ಸಮಯ ಕಳೆಯದಿರುವುದು, ಪ್ರೀತಿ, ಮಮತೆ, ವಾತ್ಸಲ್ಯದ ಕೊರತೆ ಮುಂತಾದವುಗಳು ಮಕ್ಕಳ ಮಾನಸಿಕ ಸ್ಥಿತಿಗತಿಯ ಮೇಲೆ ಪರಿಣಾಮ ಬೀರಿರುತ್ತದೆ. ಮೌಲ್ಯಗಳಿಗೆ ಕುಟುಂಬದಲ್ಲಿ ಹೆಚ್ಚಿನ ಕೊರತೆ ನೀಡಲಾಗುತ್ತದೆ, ಹೆಚ್ಚಿನ ಕೊರತೆಗೆ ಒತ್ತು ನೀಡಲಾಗುತ್ತದೆ. ಈಗ ಪರಿಸ್ಥಿತಿಯಲ್ಲಿ ಗಮನಾರ್ಹ ಬದಲಾವಣೆಯಾಗಿವೆ. ಹಿಂದಿನ ಕಾಲದ ಕುಟುಂಬದಂತೆ ಈಗಿನ ಕಾಲದಲ್ಲಿ ಮೌಲ್ಯಗಳಿಗೆ ಹೆಚ್ಚಿನ ಒತ್ತು ನೀಡದಿರುವುದು ಕಷ್ಟಕರ ಸಂಗತಿಯಾಗಿದೆ. ಕೌಟುಂಬಿಕ ವಾತಾವರಣದಲ್ಲಿ ಸಂಸ್ಕೃತಿ, ಪರಂಪರೆ, ಲಿಂಗ ಸಮಾನತೆ, ಆರೋಗ್ಯಕರವಾದ ಅಭ್ಯಾಸ, ಸ್ವಚ್ಛತೆ, ಸ್ವಸ್ಥ ಜೀವನ, ಪರಿಸರ, ವರ್ತನೆ, ಶಿಸ್ತು ಮುಂತಾದ ಮೌಲ್ಯಗಳಿಗೆ ಹೆಚ್ಚಿನ ಪ್ರಾಧಾನ್ಯ ನೀಡಲಾಗುತ್ತಿತ್ತು. ಮಕ್ಕಳಿಗೆ ಉತ್ತಮ ಅಭ್ಯಾಸ, ಆದರ್ಶಯುತವಾದ ವರ್ತನೆ, ಆರೋಗ್ಯಕರವಾದ ಜೀವನ ನಡೆಯುವುದರ ಜೊತೆಗೆ ಮಾಹಿತಿ ನೀಡಲಾಗುತ್ತಿತ್ತು. ಈಗ ತಂದೆ ತಾಯಿಯಲ್ಲಿ ಔದ್ಯೋಗಿಕ ಒತ್ತಡ, ಸ್ಪರ್ಧಾತ್ಮಕತೆ, ಆಧುನಿಕ ಜೀವನ ಶೈಲಿಯಂತಹ ಅನೇಕ ಕಾರಣಗಳಿಂದ ಮೌಲ್ಯಗಳ ಬಗ್ಗೆ ಯಾವುದೇ ಶಿಕ್ಷಣವನ್ನು ನೀಡಲಾಗುತ್ತಿಲ್ಲ. ವಿಭುಕ್ತ ವಿಭಕ್ತ ಅನರಕ್ಸ್ತ ಅನಕ್ಷರಸ್ಥ ಕುಟುಂಬಗಳ ಜೊತೆಗೆ ಶಿಕ್ಷಿತ ಅವಿಭಕ್ತ ಕುಟುಂಬಗಳು ಕೂಡ ಮೌಲ್ಯ ಶಿಕ್ಷಣದಲ್ಲಿ ಹಿಂದೆ ಬೀಳುತ್ತಿರುವುದು ಸಾಮಾಜಿಕ ದುರಂತಕ್ಕೆ ಹಿಂದೆ ಹಿಡಿದಿರುವ ಕನ್ನಡಿಯಾಗಿದೆ. ಕೌಟುಂಬಿಕ ವಾತಾವರಣದಲ್ಲಿ ಕೆಲವು ಮೌಲ್ಯಗಳನ್ನು ಮಕ್ಕಳಿಗೆ ಒದಗಿಸುವುದು ಪೋಷಕರ ಆದ್ಯ ಆದ್ಯ ಕರ್ತವ್ಯವಾಗಿದೆ. ವ್ಯಕ್ತಿಗತ ಮೌಲ್ಯಗಳು ದೈಹಿಕ, ಮಾನಸಿಕ ಮತ್ತು ನೈತಿಕ ವಿಭಾಗಗಳಲ್ಲಿ ಇರುತ್ತದೆ. ಸಾಮಾಜಿಕ ಮೌಲ್ಯಗಳು ಮೌಲ್ಯಗಳು ಸ್ನೇಹಿತರು, ಹಿರಿಯರು ಮತ್ತು ಸಮಾಜದೆಡೆಗೆ. ರಾಷ್ಟ್ರೀಯ ಮೌಲ್ಯಗಳು ಅಂತ ಹೇಳಿದ್ರೆ ದೇಶಭಕ್ತಿ, ಸಹಿಷ್ಣುತೆ ಮತ್ತು ನಾಗರಿಕ ಪ್ರಜ್ಞೆ. ಸಾಂಪ್ರದಾಯಿಕ ಮೌಲ್ಯಗಳು ಅಂತ ಹೇಳಿದ್ರೆ ಕಲೆ, ಸಂಗೀತ, ವ್ಯಕ್ತಿ, ಇತಿಹಾಸಕ್ಕೆ ಸಂಬಂಧಿಸಿದಂತೆ ಇರುತ್ತದೆ. ನೆಕ್ಸ್ಟು ಅಂತಾರಾಷ್ಟ್ರೀಯ ಮೌಲ್ಯಗಳು ವೈಜ್ಞಾನಿಕ ಮನೋಭಾವ ಮತ್ತು ಪರಿಸರಕ್ಕೆ ಸಂಬಂಧಿಸುತ್ತಿರ ಸಂಬಂಧಿಸಿದಂತೆ ಇರುವಂತಹ ಮೌಲ್ಯಗಳಾಗಿರುತ್ತದೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಧರ್ಮ ಅಂದ್ರೇನು, ಅದರ ನಿಹಿತಾರ್ಥಗಳನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. Thank you, thank you very much.